ಆಚರಣೆ ಮಾಡ್ತೀವಿ. ಆದರೆ ಇವತ್ತು ನಾವು ಏನು ವಿಶ್ವ ಪರಿಸರ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೀವಿ, ಅದು ನಿಜಕ್ಕೂ ಸಹ ಒಬ್ಬೊಬ್ಬ ಮಾನವನಿಗೂ ಸಹ ಇದು ತುಂಬ ಅವಶ್ಯಕತೆ ಇರುವ ಒಂದು ದಿನಾಚರಣೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಇವತ್ತಿನ ಕಾಲದಲ್ಲಿ ಪರಿಸರದ ಬಗ್ಗೆ, ಹಸಿರುಕರಣದ ಬಗ್ಗೆ ಈಗ ಮಕ್ಕಳಿಗೆ ಎಲ್ಲ ಕೂಡ ತಿಳುವಳಿಕೆ ನೀಡ್ತಾ ಇದ್ದಾರೆ. ಅವರಿಗೆ ಮೊಟ್ಟ ಮೊದಲನೇದಾಗಿ ಒಂದು ಅಭಿನಂದನೆಗಳನ್ನು ನಾನು ಜಿಲ್ಲಾಡಳಿತ ಪರವಾಗಿ ಸಲ್ಲಿಸುತ್ತೇನೆ. ಈಗ ಮುಂದಿನ ಪೀಳಿಗೆಗೆ ಕೂಡ ಈ ಭೂಮಿನಲ್ಲಿ ನಾವು ಬದುಕುವುದಕ್ಕೆ ಬೇಕಾಗಿರುವ ಎಲ್ಲ ವಿಷಯಗಳನ್ನು ಪ್ರಕೃತಿ ನಮಗೆ ಕೊಡಬೇಕಾದ್ರೆ ನಾವು ಕೂಡ ಕೆಲವೊಂದು ವಿಷಯಗಳನ್ನು ಮಾಡಬೇಕು. ಈಗೆಲ್ಲ ಮಕ್ಕಳಿದ್ದೀರಾ, ಇವತ್ತು ತಮಗೆಲ್ಲರಿಗೂ ಕೂಡ ಸಸಿಯನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ನಾವು ಒಂದು ಸಿಟಿನಲ್ಲಿ ಇರುವಾಗ, ಒಂದು ಅರ್ಬನ್ ಏರಿಯಾನಲ್ಲಿ ಇರುವಾಗ ನಾವೆಲ್ಲ ಹೇಳ್ತೀವಿ, ನಮಗೆ ಜಾಗ ಇಲ್ಲ ಇದೆಲ್ಲ ಮಾಡೋದಕ್ಕೆ, ನಾವೆಲ್ಲ ಫ್ಲ್ಯಾಟ್ಸಲ್ಲಿ ಇದ್ದೀವಿ, ಗಿಡ ಮರ ಎಲ್ಲ ನೆಡೋದಕ್ಕೆ ನಮಗೆ ಎಲ್ಲಿ ಅವಕಾಶ ಇದೆ ಅಂತೆಲ್ಲ ಕೂಡ ನಾವು ಹೇಳ್ತೀವಿ. ಆದರೆ ನಾನು ಒಂದೇ ಒಂದು ಮಾತನ್ನು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಇವತ್ತು ನಾವು ಗಿಡ ನೆಡೋದ್ರಿಂದ ಬೇರೆಯವ್ರಿಗೆ ಏನು ಉಪಯೋಗ ಆಗುತ್ತದೆ, ನನಗೇನು ಉಪಯೋಗ ಆಗುತ್ತದೆ ಎಂಬುದಲ್ಲ. ಎಲ್ಲೋ ಒಂದು ಕಡೆ ನಾವು ಈ ಒಂದು ನೈಸರ್ಗಿಕ ಒಂದು ವಿಷಯಗಳನ್ನು ನಾವು ಬದಲಾವಣೆ ಮಾಡುವಾಗ ಈ ಎನ್ವಿರಾನ್ಮೆಂಟನ್ನು ನಾವು ಹಾರ್ಮ್ ಮಾಡುವುದು ಒಂದಲ್ಲದೆ ಒಂದು ರೀತಿಯಲ್ಲಿ, ಉದಾಹರಣೆಗೆ ಪ್ಲಾಸ್ಟಿಕ್ ಬಳಕೆ ಮಾಡೋದು ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ಮರಗಳನ್ನು ಗಿಡಗಳನ್ನು ನಾವು ಕಟ್ ಮಾಡೋದು ಇರ್ಬೋದು. ಇದೆಲ್ಲ ಮಾಡುವಾಗ ಒಂದಲ್ಲದ ಒಂದು ರೀತಿಯಲ್ಲಿ ನಾವು ಈ ಒಂದು ಪ್ರಕೃತಿಗೆ ನಾವು ಹಾನಿಯನ್ನು ನಾವು ಉಂಟು ಮಾಡ್ತಾ ಇದ್ದೀವಿ. ಆದರೆ ಅದನ್ನು ನಾವು ಹೆಂಗೆ ಸರಿದೂಗಿಸ್ಬೋದು ಅಂದರೆ, ನಾವು ಒಂದು ಗಿಡ ಮರನಾದರೂ ನಮ್ಮ ಕೈಯಿಂದ ನಾವು ಪ್ರತಿ ಒಂದು ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಮ್ಮೆನಾದರೂ ಅದನ್ನು ನಾವು ಮಾಡಿದ್ರೆ ನಾವು ಈ ಪರಿಸರಕ್ಕೆ ಹಾಗೂ ಈ ಒಂದು ಪ್ರಕೃತಿಗೆ ನಾವು ಒಂದು ಹೆಜ್ಜೆಯಲ್ಲಿ ಒಂದು ಮುಂದಿನ ಪೀಳಿಗೆಗೆ ನಾವು ಒಂದು ಹೆಲ್ಪ್ ಮಾಡಿದಂಗೆ ಆಗುತ್ತೆ. ಸೊ ಇದನ್ನು ಪ್ರತಿ ಮಕ್ಕಳು ಸಹ, ಪ್ರತಿ ನಾಗರಿಕರು ಸಹ ತಮ್ಮ ಮನೆಯಲ್ಲಿ ಒಂದು ಮರ ಗಿಡವನ್ನು ಬೆಳೆಸಬೇಕು. ಈಗ ಬರ್ತ್ಡೇ ಬರ್ತದೆ, ಆ್ಯನಿವರ್ಸರಿ ಬರ್ತದೆ, ಎಷ್ಟೋ ವಿಷಯಗಳು ಬರ್ತವೆ, ಅದೆಲ್ಲ ನಾವು ಬೇರೆ ಬೇರೆ ಎಷ್ಟೋ ಖರ್ಚು ಮಾಡ್ತೀವಿ. ಆದರೆ ಇವತ್ತು ನಮ್ಮ ಮನೆಯಲ್ಲಿ ಜಾಗ ಇಲ್ಲದ್ರೂ ಸಹ ಅಟ್ಲೀಸ್ಟ್ ಒಂದು ಬಾಲ್ಕನಿನಲ್ಲಿ ನಮಗೆ ಜಾಗ ಇದೆಯಾ, ಒಂದು ರೂಫ್ ಟಾಪಲ್ಲಿ ಜಾಗ ಇದೆಯಾ, ನಮಗೆ ಬೇಕಾದಷ್ಟು ನಾವು ಬೆಳೆಸಬೇಕಾಗ್ತದೆ ಗ್ರೀನರೀಸನ್ನು. ಆದರೆ
ನಮಗೆ ಎಲ್ಲಿ ಸಸಿ ಹಚ್ಬೋದು ಅಂತ ನೀವು ಅವಕಾಶ ಮಾಡಿ.
ಮೇಡಮ್, ಈ ಕಡೆ. ಪುಟ್ಟ, ಎದ್ದು ನಿಂತ್ಕೋ, ಎದ್ದು ನಿಂತ್ಕೋ ಪುಟ್ಟ.